ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಚಿನ್ನವನ್ನು ಯಾವಾಗ ಗಿರಿವಿ ಇಟ್ಟರೆ ಮತ್ತೆ ಅದು ನಮಗೆ ವಾಪಸ್ಸಾಗುತ್ತೆ. ಎಷ್ಟೊಂದು ಜನ ಪ್ಲೆಡ್ಜ್ ಮಾಡ್ತಾರೆ, ನಮಗೆ ಕಷ್ಟ ಕಾಲಕ್ಕೆ ಚಿನ್ನವನ್ನು ಪ್ಲೆಡ್ಜ್ ಮಾಡುವಂಥದ್ದು. ಅದು ಯಾವ ವಾರ ಮಾಡಿದ್ರೆ ಮತ್ತೆ ನಮಗೆ ರಿಟರ್ನ್ ಆಗುತ್ತೆ ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮ ಜಾತಕದಲ್ಲಿ ಕಾಂಬಿನೇಷನ್ಸ್ ಏನಾದ್ರು ನೆಗೆಟಿವ್ ಆಗಿದ್ರೆ, ಹನ್ನೆರಡನೇ ಮನೆ, ಎಂಟನೇ ಮನೆ ಮತ್ತು ಮೂರನೇ ಮನೆ ಏನಾದರೂ ಸ್ವಲ್ಪ ಆಕ್ಟಿವೇಟ್ ಆದಾಗ ಈ ರೀತಿ ಪ್ಲೆಡ್ಜ್ ಮಾಡುವಂಥದ್ದು. ಮೊದಲನೇದಾಗಿ ಮನುಷ್ಯನಿಗೆ ಯಾವಾಗಲೂ ಕಷ್ಟ ಬಂದಾಗ ಮಾತ್ರ ಪ್ಲೆಡ್ಜ್ ಮಾಡ್ತಾರೆ, ಸುಮ್ಮ ಸುಮ್ಮನೆ ಯಾರು ಮಾಡಲ್ಲ. ಯಾವಾಗ ಅವನ ಫೈನಾನ್ಸ್ ಪ್ರಾಬ್ಲಮ್ ಬರುತ್ತೆ, ನಾವು ಯಾವಾಗ ಫೈನಾನ್ಸ್ ಪ್ರಾಬ್ಲಮ್ ಬರುತ್ತೆ ನೆಕ್ಸ್ಟು ಆಮೇಲೆ ಗೋಲ್ಡ್ ಪ್ಲೆಡ್ಜ್ ಮಾಡುವಂಥದ್ದು. ಗೋಲ್ಡ್ ಪ್ಲೆಡ್ಜ್ ಮಾಡುವಂಥದ್ದು ಯಾವ ವಾರನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹಣಕಾಸಿನ ಸಮಸ್ಯೆ ಯಾವಾಗ ಬರುತ್ತೆ ಒಬ್ಬ ಮನುಷ್ಯನಿಗೆ ನೋಡಿ. ಪ್ರತಿಯೊಬ್ಬ ಮನುಷ್ಯನಿಗೂ ಎಷ್ಟು ದುಡ್ಡಿದ್ರೂ ಸಾಲಲ್ಲ. ಒಂದು ಕೋಟಿ ಇದ್ರೆ ಎರಡು ಕೋಟಿ ಬೇಕು ಅಂತಾರೆ, ಎಷ್ಟು ಕೋಟಿ ಇದ್ರೂ ಮನುಷ್ಯನಿಗೆ ಸಾಲಲ್ಲ. ಆದ್ರೆ ತುಂಬಾ ಒಂದ್ಸಲ ಹಾಸ್ಪಿಟಲೈಸೇಷನ್ಗೂ ದುಡ್ಡಿರಲ್ಲ, ರೇಷನ್ಗೂ ದುಡ್ಡಿರಲ್ಲ, ಮತ್ತೆ ಏನೇ ಒಂದು ಬೇಸಿಕ್ ನೀಡ್ಸ್ಗೂ ದುಡ್ಡಿರಲ್ಲ. ಇಂಥ ಸಮಸ್ಯೆ ಏನಕ್ಕೆ ಬರುತ್ತೆ? ಏನಕ್ಕೆ ಒಬ್ರು ತುಂಬಾ ಶ್ರೀಮಂತವಾಗಿರ್ತಾರೆ, ಇನ್ನೊಬ್ರು ತುಂಬಾ ಬಡವರಾಗಿರ್ತಾರೆ? ಇದಕ್ಕೆ ಮೊದಲನೇದಾಗಿ ಕರ್ಮಫಲ. ಇದು ಯಾರು ನೋಡಕ್ಕಾಗಲ್ಲ ಜಾತಕದಲ್ಲಿ. ಬಟ್ ಏನಪ್ಪಾ ಅಂದ್ರೆ, ನಿಮ್ಗೆ ಪ್ರೆಸೆಂಟ್ ನಡೀತು ನಡೀತಿರುವಂತ ದಶಾಭುಕ್ತಿಗಳಲ್ಲಿ ಈ ಸಮಸ್ಯೆ ಎಲ್ಲಿ ತನಕ ಇರುತ್ತೆ? ಎಷ್ಟೊಂದ್ ಜನ ಶ್ರೀಮಂತರ ಮನೆಯಲ್ಲೇ ಹುಟ್ಟುತ್ತಾರೆ. ಎಲ್ರು ಯಾಕೆ ಹುಟ್ಟಲ್ಲ ಶ್ರೀಮಂತರ ಮನೆಯಲ್ಲಿ, ಬಡವ್ರ ಮನೇಲಿ ಯಾಕೆ ಹುಟ್ಟುತ್ತಾರೆ? ಇವೆಲ್ಲ ಕರ್ಮಫಲ ಕರ್ಮಫಲ ಥಿಯರಿಲಿ ಅರ್ಧ ಹೋಗುತ್ತೆ. ಇನ್ನರ್ಧ ನಮ್ಮ ಜಾತಕದಲ್ಲಿ ನಡೀತಿರುವಂತ ದಶಾಭುಕ್ತಿಗಳಲ್ಲಿ ಆ ಸಮಸ್ಯೆ ಎಲ್ಲಿ ತನಕ ಇರುತ್ತೆ? ಎಷ್ಟೊಂದ್ ಜನ ನೀವು ನೋಡಿರ್ತೀರ, ಐವತ್ತು ವರ್ಷ ಆದ್ಮೇಲೆ ಕೋಟ್ಯಾಧೀಶ್ವರ ಆಗುವಂಥದ್ದು, ಎಪ್ಪತ್ತು ವರ್ಷ ಆದ್ಮೇಲೆ ಅವನು ರಿಚ್ ಆಗುವಂಥದ್ದು, ಈ ರೀತಿ ಇರುತ್ತೆ. ಅದು ಅವನ ದಶಾಭುಕ್ತಿ ಬಂದಾಗ ಅವನ ಕರ್ಮಫಲನು ಸಪೋರ್ಟ್ ಮಾಡಿದಾಗ ಆ ಟೈಮಿಂಗ್ಸ್ ಅಲ್ಲಿ ಅವನಿಗೆ ಹೆಲ್ಪ್ಫುಲ್ ಮಾಡಿಬಿಡುತ್ತೆ. ಉದಾಹರಣೆಗೆ ಗುರುದಶ ನಡೀತಾ ಇದೆ, ಹದಿನಾರು ವರ್ಷ ಗುರುದಶ ನಡೆಯುತ್ತೆ. ಈ ಸಮಯದಲ್ಲಿ ಅವನಿಗೆ ಲಗ್ನಾಂಶದಿಂದ ಕಾಂಬಿನೇಷನ್ಸ್ ಅಂತ ಅವ್ನು ನೋಡಿದಾಗ ಎಂಟನೇ ಮನೆ ಹನ್ನೆರಡನೇ ಮನೆ ಏನಾದರೂ ಸ್ವಲ್ಪ ಆಕ್ಟಿವೇಟ್ ಆದಾಗ ಅಲ್ಲಿ ವಿಪರೀತ ಲಾಸ್ ಆಗುತ್ತೆ. Five eight twelve, seven eight twelve, three eight twelve ಅಂತ ನಾವು ನೋಡ್ತೀವಿ ಲಗ್ನಾಂಶದಿಂದ. ಅದು ದಶಾಭುಕ್ತಿ ಬಂದಾಗ ಅವನಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಸಿಗಾಕೊಳ್ಳುತ್ತೆ. ಇದು ನಕ್ಷತ್ರದಲ್ಲಿ ಇದೆಯಾ ಮತ್ತೆ ಸಬ್ಲಾರ್ಡ್ ಅಲ್ಲಿ ಇದೆಯಾ, ಉಪನಕ್ಷತ್ರದಲ್ಲಿ ಇದೆಯಾ, ಅದು ತುಂಬಾನೇ ಇಂಪಾರ್ಟೆಂಟ್. ಬರೀ ನಮಗೆ ಕಾಂಬಿನೇಷನ್ಸ್ ಅಲ್ಲಿ ಸೆವೆನ್ ಏಟ್ ಟ್ವೆಲ್ ಇದೆ, ನಮ್ಮ ಪ್ಲಾನೆಟ್ ಎಂಟನೇ ಮನೆ ದಶ ನಡೀತಾ ಇದೆ, ಕಾಂಬಿನೇಷನ್ಸ್ ಎಂಟನೇ ಮನೆ ಇದ್ರು ಅದು ನಕ್ಷತ್ರದಲ್ಲಿ ಯಾವ ಫಲ ಕೊಡ್ತಾ ಇದೆ, ಉಪನಕ್ಷತ್ರದಲ್ಲಿ ಯಾವ ಫಲ ಕೊಡ್ತಾ ಇದೆ, ಅಲ್ಲಿ ಸ್ವಲ್ಪ ರಿಲೀಫ್ ಏನಾದ್ರು ಇದೆಯಾ, ಮತ್ತೆ ಈ ಸಮಸ್ಯೆ ನಮ್ಗೆ ಎಲ್ಲಿ ತನಕನೂ ಇದೆ ಅನ್ನೋದು ತಿಳ್ಕೊಳ್ಳೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಖರವಾಗಿ ತಿಳ್ಕೊಳ್ಳುವಂಥದ್ದು. ಇನ್ನರ್ಧ ನಾನು ಆಗ್ಲೇ ಹೇಳಿದ್ದಂಗೆ ಕರ್ಮ ಥಿಯರಿಲಿ ಇಂಥವ್ರ ಮನೆಯಲ್ಲಿ ಹುಟ್ಟಬೇಕು, ಅವೆಲ್ಲ ಭಗವಂತ ನಿಶ್ಚಯ ಮಾಡಿರ್ತಾನೆ. ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮ್ಮ ಸಮಸ್ಯೆ ಎಲ್ಲಿ ತನಕಿದೆ, ನಮ್ಮ ಲೈಫ್ ಲಾಂಗ್ ಕಂಟಿನ್ಯೂ ಹಿಂಗೆ ಇರುತ್ತಾ? ಈಗ ಗುರುದಶ ಆಗ್ಲೇ ಹೇಳ್ದಾಗ ಹದಿನಾರು ವರ್ಷ ಇರುತ್ತೆ, ನೆಕ್ಸ್ಟ್ ಬರುವಂತ ಶನಿ ದಶ ಹತ್ತೊಂಬತ್ತು ವರ್ಷ ಇರುತ್ತೆ. ಹತ್ತೊಂಬತ್ತು ವರ್ಷನೂ ನಾವು ಕಷ್ಟ ಬೀಳ್ಬೇಕಾ? ಇದನ್ನ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಬೋದು. ಮತ್ತೆ ಕಾಂಬಿನೇಷನ್ಸ್ ಅಲ್ಲಿ ಯಾವ ಗ್ರಹಗಳು ಉಚ್ಚ ಆಗಿದೆ, ಉಚ್ಚ ಅಂದ್ರೆ ನಿಮ್ಗೆ ಯೋಗಗಳಲ್ಲ, ನಿಮ್ಮ ಲಗ್ನಾಂಶದಿಂದ ಎರಡನೇ ಮನೆಯಲ್ಲಿ ಯಾವ ಗ್ರಹ ಇದೆ, ಏಳನೇ ಮನೆಯಲ್ಲಿ ಯಾವ್ದಿದೆ, ಹನ್ನೊಂದನೇ ಮನೆಯಲ್ಲಿ ಯಾವ ಗ್ರಹ ಇದೆ, ನಕ್ಷತ್ರದಲ್ಲಿ ಯಾವ ಗ್ರಹ ಬಂದಿದೆ, ಅದು ಯಾವ ಫಲಿತಾಂಶ ಕೊಡ್ತಿದೆ, ಮತ್ತು ಉಪನಕ್ಷತ್ರದಲ್ಲಿ ಸಬ್ಲಾರ್ಡ್ ಅಲ್ಲಿ ಯಾವ್ದು ಕೊಡ್ತಾ ಇದೆ, ಇದನ್ನೆಲ್ಲ ನೋಡಿ ತಿಳ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಸಮಸ್ಯೆ ಯಾವಾಗ ಬಗೆಹರುತ್ತೆ ಅಂತ. ನೋಡಿ, ಆಗ್ಲೇ ಹೇಳ್ದಂಗೆ ಚಿನ್ನವನ್ನ ಈ ಸಮಸ್ಯೆ ಬಂದಾಗ ಪ್ರತಿಯೊಬ್ಬರು ಫಸ್ಟ್ ಯೋಚನೆ ಮಾಡುವಂಥದ್ದೇ ಆ ಚಿನ್ನನ ಪ್ಲೆಡ್ಜ್ ಮಾಡೋಣ ಅಂತ. ಆ, ಈಗ ಚಿನ್ನನ ಪ್ಲೆಡ್ಜು ಸಾಮಾನ್ಯವಾಗಿ ಮಂಗಳವಾರ ಮತ್ತೆ ಶುಕ್ರವಾರ ಬೇಡ ಅಂತ ಡಿಸೈಡ್ ಮಾಡಿರ್ತಾರೆ. ಶುಕ್ರವಾರ ಮಂಗಳವಾರ ಚಿನ್ನನ ಪ್ಲೆಡ್ಜ್ ಮಾಡುವಂಥದ್ದು ಬೇಡ ಅಂತ. ನಾನು ಹೇಳೋದು ಇವತ್ತು ನೀವು ಮಂಗಳವಾರವನ್ನ ಪ್ಲೆಡ್ಜ್ ಮಾಡಿ, ಗಿರಿವಿಯನ್ನ ಮಂಗಳವಾರವನ್ನ ಇಡಿ, ಶುಕ್ರವಾರ ಬಿಡಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ತುಂಬಾ ಇಮ್ಮಿಡಿಯೇಟ್ ಎಮರ್ಜೆನ್ಸಿ ಇದೆ, ಕೆಲವೊಬ್ರು ಹಾಸ್ಪಿಟ್ಲಲ್ಲಿ ಇರ್ತಾರೆ, ಇಮಿಡಿಯೇಟ್ ನಮಗೆ ದುಡ್ಡು ಬೇಕು ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಇಮಿಡಿಯೇಟ್ ಪ್ಲೆಡ್ಜ್ ಮಾಡಿ ನೀವು ದುಡ್ಡು ತೊಗೊಳ್ಬೇಕಾಗುತ್ತೆ. ನನ್ಗೇನಾದ್ರು ಸ್ವಲ್ಪ ಟೈಮ್ ಇದೆ, ಒಂದು ten days fifteen days time ಇದೆ ಅಂತ ನೀವು ಆಲೋಚನೆ, ನಿಮ್ಗೆ ಟೈಮ್ ಇದ್ದಾಗ ಆಗ ನೀವು ಆಲೋಚನೆ ಮಾಡಿ ಒಂದು ಮಂಗಳವಾರ ದಿವಸ ನೀವು ಪ್ಲೆಡ್ಜ್ ಮಾಡಿ ಗೋಲ್ಡನ್ನ, ಮತ್ತೆ ಅದನ್ನ ಶುಕ್ರವಾರ ಬಿಡಿಸ್ಕೊಳ್ಳುವಂಥದ್ದು. ಇದು ಬೇಗ ನಿಮ್ಗೆ ರಿಟರ್ನ್ ಬರುತ್ತೆ. ನೀವೇ ಬೇಗ ಅದನ್ನ ಏನು ನೀವು ಚಿನ್ನ ಪ್ಲೆಡ್ಜ್ ಮಾಡಿರ್ತೀರ ಆ ಅಮೌಂಟ್ಗೆ ಬೇಗ ರಿಟರ್ನ್ಸ್ ಮಾಡಿ ನಿಮ್ಮ ಮನೆಗೆ ಚಿನ್ನ ಮತ್ತೆ ರಿಟರ್ನ್ ಬರುವಂಥದ್ದು. ಇದು ಚಿನ್ನ ಪ್ಲೆಡ್ಜ್ ಮಾಡುವಂಥದ್ದು. ಮತ್ತೆ ಈಗ ಯಾರಿಗಾದ್ರು ದುಡ್ಡು ಕೊಡಬೇಕು ನಾವು, ಕಷ್ಟದಲ್ಲಿದ್ದಾರೆ ಅಂದಾಗಲ ಎನಿ ಟೈಮ್ ಕೊಡ್ಲೇಬೇಕಾಗುತ್ತೆ. ಕಷ್ಟದಲ್ಲಿದ್ದಾರೆ, ಏನೋ ಒಂದು ಹಾಸ್ಪಿಟಲ್ ಇದ್ದಾರೆ, ಮತ್ತೆ ಎಷ್ಟೊಂದು ಜನ ಇದೇ ವ್ಯವಹಾರ ಮಾಡ್ಕೊಂಡಿರ್ತಾರೆ ದುಡ್ಡು ಕೊಡುವಂಥದ್ದು. ಇವರು ಏನಪ್ಪಾ ಅಂದ್ರೆ ಮಂಗಳವಾರ ಮತ್ತು ಶುಕ್ರವಾರವನ್ನ ಇದನ್ನ ಎರಡು ದಿವಸ ಇನ್ನೊಬ್ರಿಗೆ ದುಡ್ಡು ಕೊಡುವಂಥದ್ದು ಬೇಡ, ಬೇರೆ ದಿವಸ ದುಡ್ಡು ಕೊಟ್ಕೊಳ್ಳಿ. ಅದು ನಿಮ್ಗೆ ಫೈನಾನ್ಷಿಯಲ್ ಗ್ರೋತ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಒಂದು ನಮ್ಮ ಜಾತಕದಲ್ಲಿ ಸಮಸ್ಯೆ ಇರುತ್ತೆ, ಇನ್ನೊಂದು ಈ ರೀತಿ ಪ್ರೆಸೆಂಟ್ ನಾವು ಕೊಡೋ ಟೈಮಲ್ಲಿ ಏನಾದರೂ ನಮ್ದು ಕಾಂಬಿನೇಷನ್ಸು ಐದನೇ ಮನೆ, ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ ನಡೆದಾಗ ದುಡ್ಡು ಬರಲ್ಲ. ಇದು ತುಂಬಾನೇ ಸಮಸ್ಯೆ. ಎಷ್ಟೊಂದು ಜನ ಫ್ರೆಂಡ್ಸು ಅಂತ ಕೊಡ್ತಾರೆ ದುಡ್ಡು, ರಿಲೇಟಿವ್ಸು ಅಂತ ಕೊಡ್ತಾರೆ, ನಮಗೆ ತುಂಬಾ ಆಪ್ತರು ಅಂತ ಕೊಡ್ತಾರೆ, ಬಟ್ ಅವರು ತುಂಬಾ ಮೋಸ ಮಾಡುವಂಥದ್ದು ಕಲಿಯುಗದಲ್ಲಿ. ಕಲಿಯುಗ ಏನಪ್ಪಾ ಅಂದ್ರೆ ಅರ್ಧ ಮೋಸನೇ, ಏಯ್ಟಿ ಪರ್ಸೆಂಟ್ ಮೋಸನೇ ಇರುತ್ತೆ ಇಲ್ಲಿ. ತುಂಬಾ ಕಷ್ಟ. ನೀವು ದುಡ್ಡು ಕೊಟ್ಟಿರೋರ ಹತ್ರ ದುಡ್ಡು ರಿಟರ್ನ್ ತಗೊಳ್ಳುವಂಥದ್ದು ಕಲಿಯುಗದಲ್ಲಿ ತುಂಬಾ ತುಂಬಾನೇ ಕಷ್ಟ. ಯಾಕಂದ್ರೆ ಇಲ್ಲೆಲ್ಲ ಸ್ವಲ್ಪ ಮೋಸ ದಗ ಜಾಸ್ತಿ ಕಲಿಯುಗದಲ್ಲಿ ನಡೆಯುವಂಥದ್ದು. ಅದಕ್ಕೆ ನಾನು ಹೇಳ್ತೀನಿ, ಯಾವುದೇ ಒಂದು ನೀವು ಈ ರೀತಿ ಮಾಡ್ಬೇಕಾದ್ರೆ ಒಂದು ನಿಮ್ಮ ಜಾತಕ ಪ್ರಬಲವಾಗಿರ್ಬೇಕಾಗತ್ತೆ. ಈಗ ನೀವು ಇನ್ನೊಬ್ರಿಗೆ ದುಡ್ಡು ಕೊಡ್ತೀನಿ ಅಂತ ಮಾಡುವವರು ಫಸ್ಟ್ ನಿಮ್ಮ ಜಾತಕ ತುಂಬಾ ಪ್ರಬಲವಾಗಿರುತ್ತೆ. ಕೆಲವೊಬ್ರು ಅಂಗಡಿ ಮಾಡ್ತಿರ್ತಾರೆ, ಆ ಏನೋ ಒಂದು ನಡೆಸ್ತಿರ್ತಾರೆ ಬಿಸ್ನೆಸ್ಸು, ಅಲ್ಲಿ ಸಾಲ ಮಾಡ್ಕೊಳ್ತಾರೆ.
ಅವ್ನು ಮಾಡಿರೋ ಬಿಸ್ನೆಸ್ ಎಲ್ಲ ಸಾಲ ಕೊಟ್ಟು ಕೊಟ್ಟು ಅವ್ನ ಅಂಗಡಿನೇ ಮುಚ್ಚೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನಕ್ಕೆ ಅಂದ್ರೆ ಅವ್ನ ಕಾಂಬಿನೇಷನ್ಸ್ ಅಲ್ಲಿ ಐದನೇ ಮನೆ ಏನಾದ್ರು ನಡೆದ್ರೆ, ಐದನೇ ಮನೆ ಅದ್ರ ಜೊತೆ ಎಂಟು ಹನ್ನೆರಡು ಸೇರ್ಕೊಂಡ್ರೆ ಯಾವುದೇ ಕಾರಣಕ್ಕೂ ದುಡ್ಡು ರಿಟರ್ನ್ ಬರಲ್ಲ. ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ, ಅದು ಹಂಗೆ ಮುಚ್ಚೋಗುತ್ತೆ, ಅವನು ಬೆಳೆಯಕ್ಕೆ ಆಗಲ್ಲ. ಏನಕ್ಕೆ ಅಂದ್ರೆ ಕಾಂಬಿನೇಷನ್ ಅಲ್ಲಿ ಅವನಿಗೆ ಬಿಸ್ನೆಸ್ ಮಾಡೋ ಯೋಗ ಇಲ್ಲ. ಎರಡನೇ ವಿಚಾರ, ಅವನಿಗೆ ಬೇರೆಯವರಿಂದ ದುಡ್ಡು ಬರೋ ಯೋಗನೂ ಇಲ್ಲ. ಎಷ್ಟೊಂದು ಜನ ಮನೆಯಲ್ಲೇ ಕುತ್ಕೊಂಡು ಕುತ್ಕೊಂಡಿದ್ರೆ ಸಾಕು, ತಂದು ದುಡ್ಡು ಕೊಡ್ತಾರೆ, ಆ ತೋಳಿ ನಿಮ್ಗೆ ದುಡ್ಡು ನಾನು ಕೊಡ್ಬೇಕಾಗಿರುತ್ತೆ ಅಂತ. ಯಾಕಂದ್ರೆ ಜಾತಕ ಪ್ರಬಲವಾಗಿದ್ರೆ ದುಡ್ಡು ಬರ್ತಾ ಇರುತ್ತೆ. ಜಾತಕ ನೆಗೆಟಿವ್ ಇದ್ರೆ ಅವರು ಕೆಲ್ಸಕ್ಕೆ ಹೋಗಿ ದುಡ್ಡು ಸಂಪಾದನೆ ಮಾಡ್ಬೇಕು. ಇದು ಕರೆಕ್ಟ್ ವೇ. ನಾವು ಈ ರೀತಿ ಬಿಸ್ನೆಸ್ ಮಾಡ್ತೀನಿ, ಈ ಫೈನಾನ್ಷಿಯಲ್ ಕೊಟ್ಟು ಅಲ್ಲಿಂದ ಗ್ರೋತ್ ಆಗ್ತೀನಿ ಅಂದ್ರೆ ಜಾತಕ ಅಂತೂ ತುಂಬಾ ಪ್ರಬಲವಾಗಿರ್ಬೇಕು. ಇಲ್ಲದೆ ಇದ್ರೆ ಕೊನೆಗೆ ಅವನೇನು ಬಿಸ್ನೆಸ್ಗೆ ದುಡ್ಡು ಹಾಕಿದ್ದಾನೆ, ಒಂದ್ ರೂಪಾಯಿ ರಿಟರ್ನ್ ಅಂತೂ ಬರಲ್ಲ. ಎಲ್ಲ ದಶಾಭುಕ್ತಿ ಮೇಲೆ ನಿಂತಿರುತ್ತೆ. ಈ ದಶಾಭುಕ್ತಿ ಅಂದ್ರೇನು? ನಾವು ಈಗ ಪ್ರೆಸೆಂಟ್ ನೀವು ಯಾವುದೋ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ, ಕುಜ ದಶೆಯಿಂದ ನಿಮ್ಮ ಜೀವನ ಪ್ರಾರಂಭ ಆಗಿರುತ್ತೆ. ಕುಜ ದಶ ಆದ್ಮೇಲೆ ನಿಮ್ಗೆ ರಾಹು ದಶ ಬರುತ್ತೆ, ರಾಹು ದಶ ಆದ್ಮೇಲೆ ಗುರು ದಶ ಬರುತ್ತೆ, ಗುರು ಆದ್ಮೇಲೆ ಶನಿ ದಶ ಬರುತ್ತೆ, ಶನಿ ಆದ್ಮೇಲೆ ಬುಧ ದಶ ಬರುತ್ತೆ. ಇದು ಕಂಟಿನ್ಯೂಟಿ ಆಗ್ತಾ ಇರುತ್ತೆ. ಈ ಕಂಟಿನ್ಯೂಟಿ ಆಗೋ ಸಮಯದಲ್ಲಿ ಈಗ ಪ್ರೆಸೆಂಟ್ ನೀವು ಯಾವ ದಶದಲ್ಲಿ ಇದ್ದೀರಾ? ಕುಜ ದಶ ಮುಗಿದು ನೀವು ಆ, ರಾಹು ದಶ ಮುಗಿಸ್ಕೊಂಡು ಗುರು ದಶಕ್ಕೆ ಬಂದ್ ಬರ್ತೀನಿ ಅಂದ್ರೆ ಒಂದು ಏಳು ಮತ್ತೆ ಒಂದು ಹದಿನೆಂಟು ವರ್ಷ, ಮತ್ತೆ ಗುರು ದಶ ಒಂದು ಹದಿನಾರು ವರ್ಷ, ನಿಮ್ಗೊಂದು ಮೂವತ್ತೈದು ವರ್ಷ ತನಕ ಇರುತ್ತೆ. ಈಗ ನಡೀತಿರುವಂತ ಟೈಮಿಂಗ್ಸ್ ಅಲ್ಲಿ ನಿಮ್ಗೆ ಗುರುದಶ ಏನ್ ಫಲ ಕೊಡ್ತಾ ಇದೆ ಅನ್ನೋದು ಅಲ್ಲಿ ನೋಡ್ಕೊಂಡ್ರೆ ಸಾಕು. ಇದೇ ದಶಾಭುಕ್ತಿ ಅಂದ್ರೆ ನೀವು ಹುಟ್ಟಿರುವಂತ ನಕ್ಷತ್ರ, ಅಲ್ಲಿಂದ ಅಧಿಪತಿ ಬಂದು ಕುಜ, ಅಲ್ಲಿಂದ ನೋಡ್ಕೊಂಡು ಬಂದಾಗ ನಿಮ್ಗೆ ಯಾವ ದಶ ನಡೀತಾ ಇದೆ, ಇಲ್ಲಿ ನಾವು ಬಿಸ್ನೆಸ್ ಮಾಡ್ಬೋದಾ, ಇಲ್ಲಿ ನಾವು ಯಾರಿಗಾರು ಒಬ್ರು ದುಡ್ಡು ಕೊಟ್ರೆ ರಿಟರ್ನ್ ಬರುತ್ತಾ ಅನ್ನೋದು ನಾವು ಜಾತಕದಲ್ಲಿ ನೀಟಾಗಿ ಕ್ಲಿಯರ್ ಆಗಿ ತಿಳ್ಕೊಳ್ಳುವಂಥದ್ದು. ಮತ್ತೆ ಆಗ್ಲೇ ಹೇಳ್ದಂಗೆ ಗೋಲ್ಡ್ನ ಮಂಗಳವಾರ ಪ್ಲೆಡ್ಜ್ ಮಾಡಿ ಶುಕ್ರವಾರ ಬಿಡಿಸ್ಕೊಳ್ಳುವಂಥದ್ದು. ತುಂಬಾ ಎಮರ್ಜೆನ್ಸಿ ಇದ್ರೆ ಯಾವ ದಿನ ಆದ್ರೂ ಇಡಬೇಕಾಗುತ್ತೆ, ಬೇರೆ ದಾರಿ ಇರಲ್ಲ. ಟೈಮ್ ಇದ್ದವ್ರಿಗೆ, ಯಾರಿಗೆ ಟೈಮ್ ಜಾಸ್ತಿ ಇದೆ ಅಂಥವ್ರು ಆ, ಈ ದಿವಸ ನಾನು ಹೇಳ್ದಂಗೆ ಶುಕ್ರವಾರ ಬಿಡಿಸ್ಕೊಂಡ್ರೆ ತುಂಬ ಲಕ್ಷ್ಮಿ ಅವ್ರ ಮನೆಗೆ ಬರುವಂಥದ್ದು. ಮಂಗಳವಾರವನ್ನು ಪ್ಲೆಡ್ಜ್ ಮಾಡುವಂಥ ವಾರ, ಬಿಡಿಸ್ಕೊಳ್ಳೋ ವಾರ ಶುಕ್ರವಾರ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಟೈಮ್ ಇದ್ದವರು ಈ ತಂತ್ರವನ್ನ ಫಾಲೋ ಅಪ್ ಮಾಡಿ ನಿಮ್ಮ ಮನೆಗೆ ಇಮ್ಮಿಡಿಯೇಟ್ ಚಿನ್ನ ಆದಷ್ಟು ಬೇಗ ಬರುವಂಥದ್ದು. ಈಗ ಚಿನ್ನ ನೀವು ಎಷ್ಟೋ ಕೋಟಿ ಮಾ-, ಮಾ-, ಸಾಲ ಮಾಡ್ಬಿಟ್ಟಿದ್ದೀನಿ ಸರ್, ಇಂಥ ದಿವಸ ಮಾ-, ಆದ್ರೆ ಬರುತ್ತಾ? ಕೆಲವೊಂದು ನಿಮ್ಮ ಪ್ರಯತ್ನನೂ ಬೇಕು. ಈ ರೀತಿ ಸಣ್ಣ ಪುಟ್ಟ ತಂತ್ರಗಳು ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ನೀವು ಎಷ್ಟೇ ಏನೇ ಒಂದು ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತೀರ, ಯಾವುದೋ ಮುಖಾಂತರ ದೇವರ ಒಂದು ಅನುಗ್ರಹದಿಂದ ಈ ತಂತ್ರ ಮಾಡೋದ್ರಿಂದ ನಿಮ್ಗೆ ರಿಟರ್ನ್ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ನೀವು ನೋಡ್ಕೊಳ್ಳಿ, ಯಾರು ಈ ರೀತಿ ಸಮಸ್ಯೆ ಇದ್ದಾಗ ಚಿನ್ನವನ್ನು ಗಿರಿವಿ ಇಡಬೇಕು ಅಂತ ಅಂದ್ಕೊಂಡವರು ಈ ರೆಮಿಡೀಸ್ನ ಸ್ವಲ್ಪ ಫಾಲೋ ಅಪ್ ಮಾಡ್ಕೊಳ್ಳಿ. ನಿಮಗೆ ಬೇಗ ನಿಮ್ಮ ಮನೆಗೆ ಚಿನ್ನ ಬಂದು ಸೇರುತ್ತೆ. ಇದರಿಂದ ಎಲ್ರಿಗೂ ಖುಷಿ ಆಗುತ್ತೆ. ಮೇನಾಗಿ ಚಿನ್ನವನ್ನು ಯಾರು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಚಿನ್ನ ರಿಟರ್ನ್ ಬರೋಕ್ಕೆ ತುಂಬ ಜನ ಆಲೋಚನೆ ಮಾಡೋದ್ರಿಂದ ಈ ತಂತ್ರಗಳನ್ನ ಫಾಲೋ ಅಪ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇಮಿಡಿಯೇಟ್ ಇನ್ಫಾರ್ಮೇಷನ್ ನಿಮಗೆ ರೀಚ್ ಆಗುತ್ತೆ. ಮತ್ತು ನನ್ನ ಚಾನಲಲ್ಲಿ ಯಾವುದೇ ರೀತಿಯ ದೋಷ, ಕಾಟ ಮತ್ತು ಎದುರಿಸುವಂಥದ್ದು, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಇಲ್ಲೋಗಿ ದುಡ್ಡು ಕಳ್ಕೊಳ್ಳಿ ಅಂತಿಲ್ಲ. ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಏನು ಇನ್ಫಾರ್ಮೇಷನ್ ಬೇಕು ಅಷ್ಟು ಮಾತ್ರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೂ ಅದು ಫ್ಯೂಚರಲ್ಲಿ ಇವತ್ತಲ್ಲ ನಾಳೆ ಹೆಲ್ಪ್ಫುಲ್ ಆಗೇ ಆಗುತ್ತೆ. ನಿಮ್ಮ ನಿಮ್ಗಾಗುತ್ತೆ, ನಿಮ್ಮ ಫ್ರೆಂಡ್ಸ್ಗಾಗುತ್ತೆ, ನಿಮ್ಮ ರಿಲೇಟಿವ್ಸ್ಗಾಗುತ್ತೆ, ನಿಮ್ಮ ಮಕ್ಳಿಗಾಗುತ್ತೆ. ಯಾರು ನೋಡ್ತಾ ಇದ್ದೀರಾ ಎಲ್ರಿಗೂ ಬೇಗ ಇದರಿಂದ ಸಮಸ್ಯೆ ಯಾವ್ದಾದ್ರು ಒಂದು ಸಮಸ್ಯೆ ಸಿಗಾಕೊಂಡಿದ್ರೆ ಅದರಿಂದ ಹೊರಗೆ ಬರ್ತೀರಾ ನನ್ನ ಚಾನಲಲ್ಲಿ ಬರುವಂಥ ಇನ್ಫಾರ್ಮೇಷನಿಂದ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. Thank you.